ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿರುವ ಅಮ್ಜದ್ನ ದುಷ್ಕೃತ್ಯ ಖಂಡಿಸಿ ಫೆಬ್ರವರಿ ಮೂರರಂದು ಚನ್ನಗಿರಿ ಸ್ವಯಂ ಪ್ರೇರಿತವಾಗಿ ಬಂದ್ ಕರೆ ನೀಡಲಾಗಿದೆ ಎಂದು ವಿಎಚ್ಪಿ ಜಿಲ್ಲಾ ಕೋಶಾಧ್ಯಕ್ಷ ಮಂಜುನಾಥ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದೂ ಸಮಾಜದ ಹೆಣ್ಣು ಮಕ್ಕಳು ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಲು ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ, ಮಹಿಳಾ ಸಂಘಟನೆಗಳು, ಸ್ತ್ರೀಶಕ್ತಿ ಸಂಘಗಳು, ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳ ಸಹಯೋಗದೊಂದಿಗೆ ಫೆಬ್ರವರಿ ಮೂರರಂದು ಚನ್ನಗಿರಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲದೆ ಚನ್ನಗಿರಿ ಪಟ್ಟಣವನ್ನ ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಲಾಗಿದೆ ಎಂದರು. ಈ ರೀತಿಯ ಘಟನೆಗಳು ಮುಂದೆಂದೂ ಹಿಂದೂ ಸಮಾಜಕ್ಕೆ ಆಗಬಾರದು ಎಂಬ ದೃಷ್ಟಿಯಿಂದ ಬಂದ್ಗೆ ಕರೆ ನೀಡಲಾಗಿದೆ ಎಂದ ಅವರು, ಅಂದು ನಡೆಯುವ ಪ್ರತಿಭಟನೆಯಲ್ಲಿ ಸಾವಿರಾರು ಜನರು ಸೇರಲಿದ್ದಾರೆ ಎಂದರಲ್ಲದೆ ವಿಕೃತಿ ಕಾಮಿ ಅಮ್ಜದ್ಗೆ ತಕ್ಕ ಶಿಕ್ಷೆ ನೀಡಬೇಕೆಂದು ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದರು.
ನಗರದಲ್ಲಿ ಏನು ಹಿಂದೂ ಮಹಿಳೆಯರು ಮಕ್ಕಳ ಮಕ್ಕಳ ಮೇಲೆ ಏನು ಕಾಮುಕ ವಿಕೃತ ಕಾಮಿ ನಡೆಸಿದಂಥ ಈ ಲೈಂಗಿಕ ದೌರ್ಜನ್ಯ ಇದನ್ನೆಲ್ಲ ಖಂಡಿಸಿ ಸೋಮವಾರ, ಇದೇ ಸೋಮವಾರ ಮೂರನೇ ತಾರೀಕು ಚನ್ನಗಿರಿನಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದೆ. ಹಾಗೂ ಸ್ವಯಂ ಪ್ರೇರಿತ ಬಂದ್ ಕಾರ್ಯಕ್ರಮನೂ ಇದೆ. ದಯಮಾಡಿ ಎಲ್ಲ ಉದ್ಯಮಿಗಳು, ವ್ಯಾಪಾರಸ್ಥರು, ಸಂಘ ಸಂಸ್ಥೆಗಳ ಸಂಘಟಕರು, ಎಲ್ಲ ಸಮಾಜದ ಅಧ್ಯಕ್ಷರು, ಪ್ರಮುಖರು, ಎಲ್ಲ ಸಮಾಜದ ಬಂಧುಗಳು ಇದರಲ್ಲಿ ಭಾಗವಹಿಸಿ ಇದಕ್ಕೆ ಸರಿಯಾದ ಪ್ರತ್ಯುತ್ತರ ಕೊಡಬೇಕಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಮನವಿ ಮಾಡ್ಕೋತಾ ಇದೆ. ಹಿಂದೂ ಮನೆ ಮನೆಗಳಲ್ಲೇ ಈ ತರಹದ ಚಟುವಟಿಕೆಗಳು ನಡೆಯುವಂಥ ಸಮಯ ಹತ್ರ ಬಂದಿದೆ. ಹಾಗಾಗಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಏನು ಕರೆ ಕೊಟ್ಟಿದೆ, ದಯಮಾಡಿ ಇದಕ್ಕೆ ಎಲ್ಲರೂ ಸಹಕಾರ ಕೊಟ್ಟು ಈ ಪ್ರತಿಭಟನೆ ಮತ್ತು ಚನ್ನಗಿರಿ ಬಂದ್ ನಗರನ್ನ ಯಶಸ್ವಿಗೊಳಿಸಬೇಕಾಗಿ ನಾನು ಕೇಳ್ಕೊತೀನಿ.
ಎಲ್ಲ ಎಲ್ಲ ಚನ್ನಗಿರಿ ನಗರದ ಮತ್ತು ಚನ್ನಗಿರಿ ತಾಲೂಕಿನ ಎಲ್ಲ ಬಾಂಧವರಿಗೆ ಈ ಮೂಲಕ ತಿಳಿಪಡಿಸುವುದೇನೆಂದರೆ, ಏನು ನಿನ್ನೆ ಒಂದು ಕ್ರೌರ್ಯ ನಡೆದಿದೆ. ಅದೇನು ಅಂದರೆ, ಹೆಣ್ಮಕ್ಳ ವಿಡಿಯೋವನ್ನು ಮಾಡಿಬಿಟ್ಟು ಅವನೇನು ಅಮ್ಜದ್ ಖಾನ್ ಅನ್ನೋ ಅವನೊಬ್ಬ ವಿಕೃತ ಕಾಮಿ, ಅವನು ವೈಯಕ್ತಿಕವಾಗಿ ಅದು ಅವ್ರನ್ನ ಬಳಸ್ಕೊಂಡಿರೋದು. ಸಣ್ಣ ಸಣ್ಣ ಮಕ್ಕಳಿರ್ಬೋದು, ಪ್ರಬುದ್ಧಮಾನಕ್ಕೆ ಬರೋಕ್ಕಿಂತ ಮುಂಚೆನೇ ಇರೋಂಥ ಮಕ್ಕಳು ಏನು ಅವರು ಮೆಡಿಕಲ್ ಶಾಪಿಗೆ ಏನು ಮೆಡಿಸಿನ್ ತಗೊಳಕ್ಕೆ ಅಂತ ಹೋದಂಥ ಸಮಯದಲ್ಲಿ ಅವರಿಗೆ ಆಸೆ ಆಮಿಷಗಳನ್ನು ಇನ್ನೊಂದೇನೋ ಒಡ್ಡಿ ಅವ್ರನ್ನ ವಿಡಿಯೋಗೆ ಬಳಸ್ಕೊಂಡಿರೋದು ಅಕ್ಷಮ್ಯ ಅಪರಾಧ. ಇದರ ವಿರುದ್ಧವಾಗಿ ಸಮಸ್ತ ಬಾಂಧವರು ಸಮಸ್ತ ಬಾಂಧವರು ಈ ಒಂದು ಸೋಮವಾರ ನಡೀತಕ್ಕಂತಹ ಬಂದ್ನ ಬ ಬಂದ್ಗೆ ಒಂದು ವಿಚಾರವನ್ನು ವಿರೋಧಿಸಿ ಸೋಮವಾರ ಸಮಸ್ತ ಇಪ್ಪತ್ತೇಳು ಸಮಾಜದ ಬಾಂಧವರು ಮತ್ತು ಇತರೆ ಧರ್ಮದವರು ಕೂಡ ಸೇರಿ ಈ ಒಂದು ಕೃತ್ಯವನ್ನು ಖಂಡಿಸಿ ಮಾನ್ಯ ಎಸ್ ಪಿ ಅವರಿಗೆ ನಾವು ಆ, ಮನವಿ ಪತ್ರವನ್ನು ಕೊಡಬೇಕು. ಅವನಿಗೆ ಆ ಅಕ್ಷಮ್ಯ ಅಪರಾಧಕ್ಕೆ ತಕ್ಕಂಥ ಶಿಕ್ಷೆ ಆಗಲೇಬೇಕು. ಮತ್ತು ಹಿಂದೆಂದೂ ಕೂಡ ಇಂಥ ಕಾರ್ಯಗಳು, ಕ್ರೌರ್ಯಗಳು, ಇಂಥ ದೌರ್ಜನ್ಯಗಳು ಮುಂದೆ ಯಾವತ್ತೂ ಕೂಡ ಹೆಣ್ಣಿನ ಮೇಲೆ ನಡೆದಂಗೆ ಆ, ಒಂದು ಕ್ರಮ ವಹಿಸಬೇಕು ಅಂತ ಹೇಳಿ ಪೊಲೀಸ್ ಇಲಾಖೆಗೆ ನಾವು ಸ್ಪಷ್ಟವಾದ ಸಂದೇಶವನ್ನು ಕೊಡೋಕ್ಕೋಸ್ಕರ ಈ ಒಂದು ಭವ್ಯವಾದ ಮೆರವಣಿಗೆಯನ್ನು ಚನ್ನಗಿರಿಯ ಮುಖ್ಯ ಬೀದಿಗಳಲ್ಲಿ ಹಮ್ಮಿಕೊಂಡಿದ್ದೀವಿ. ಸಮಸ್ತ ಬಾಂಧವರೆಲ್ಲರೂ ಕೂಡ ಈಗ ಈ ಒಂದು ಭವ್ಯವಾದ ಮೆರವಣಿಗೆಗೆ ಆಗಮಿಸಿ ಅವ್ರ ದೌರ್ ದೌರ್ಜನ್ಯವನ್ನು ಖಂಡಿಸಬೇಕಾಗಿ ಈ ಮೂಲಕ.
ಅಮ್ಜದ್ ಖಾನ್ ಅನ್ನೋದು ವಿಕೃತ ಕಾಮಿ ಒಬ್ಬ ಏನು ಹಿಂದಿನಿಂದ ನಡ್ಕೊಂಬಂದಿದ್ದಾನೆ, ನಮಗೆ ತಿಳಿದಿರೋದು ಈ ಮೂರು ದಿನದಿಂದ ತಿಳಿದಿದೆ. ಇವನ ಕೃತ್ಯವನ್ನು ಖಂಡಿಸ್ಲಿಕ್ಕೋಸ್ಕರ ನಾವು ಸೋಮವಾರ ದಿವಸ ಬೃಹತ್ತಾದ ಮೆರವಣಿಗೆಯನ್ನು ಮಾಡಿ ಎಸ್ ಪಿ ಅವರಿಗೆ ಮನವಿ ಕೊಡಲಿಕ್ಕೆ ಸಿದ್ಧವಾಗಿದ್ದೀವಿ. ಎಲ್ಲ ಮಹಿಳೆಯರು, ಸಂಘ ಸಂಸ್ಥೆಗಳು ಎಲ್ಲ ಸೇರ್ಕೊಂಡು ನಮ್ಮ ಭಾರತದಲ್ಲಿ ಏನು ನಮ್ಮ ಹೆಣ್ಣಿಗೆ ಒಂದು ತಾಯಿಯಾಗಿ, ಒಂದು ತಂಗಿಯಾಗಿ, ಒಂದು ಮಗುವಾಗಿ, ಒಂದು ತಾಯಿ ಎಲ್ಲ ರೀತಿಯಿಂದಲೂ ಗೌರವ ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಭಾರತದ ಹಿಂದೂ ಹಿಂದೂ ಹಿಂದುತ್ವದಲ್ಲಿ ಕೊಟ್ಟಿದ್ದಾರೆ. ಆ ಸ್ಥಾನಕ್ಕೆ ಅವನು ಕಳಂಕ ತಂದಂಥ ಇಂಥ ಕಾಮಿಯನ್ನು ಇವನ್ನ ಗಲ್ಲಿಗೇರ್ಸೋದೇ ವಾಸಿ ಅಂತ ಹೇಳಿ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ.